ಮಾಜಿ ಸಿಎಂ bs yediyurappa ವಿರುದ್ಧ ಎಫ್ಐಆರ್ ದಾಖಲು. ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯದ ಅಡಿ ಎಫ್ಐಆರ್. ಬಿಎಸ್ವೈ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲು. ಕಳೆದ ಫೆಬ್ರವರಿಯಲ್ಲಿ ದೌರ್ಜನ್ಯ ಎಸಗಿದ ಆರೋಪ. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು. ಸಂತ್ರಸ್ತೆ ತಾಯಿ ದೂರಿನ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲು. ಪೋಕ್ಸೋ ಹಾಗೂ 354A ಅಡಿಯಲ್ಲಿ ದೂರು ದಾಖಲು. ಅಪ್ರಾಪ್ತೆ ಈ ಹಿಂದೆ ಆಗಿದ್ದ ಅತ್ಯಾಚಾರದ ಬಗ್ಗೆ ಸಹಾಯ ಕೇಳಲು ತೆರಳಿದ್ದಾಗ ಘಟನೆ. 9 ನಿಮಿಷಗಳ ಕಾಲ ಮೊದಲು ಮಾತನಾಡಿದ್ದ ಮಾಜಿ ಸಿಎಂ yediyurappa, ಆ ನಂತರ ಅಪ್ರಾಪ್ತೆಯನ್ನ ರೂಮ್ನ ಒಳಗೆ ಕರೆದುಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ. ಅಪ್ರಾಪ್ತೆಯ ಖಾಸಗಿ ಅಂಗಗಳನ್ನ ಮುಟ್ಟಿರುವ ಬಗ್ಗೆ ದೂರು ದಾಖಲು. ರೂಮ್ನಿಂದ ಹೊರಬಂದು ಬಿಎಸ್ವೈ ಕ್ಷಮೆ ಯಾಚಿಸಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖ. ಯಾರಿಗೂ ಹೇಳದಂತೆ ಹೆದರಿಸಿ ನಮ್ಮನ್ನ ತಡೆದಿದ್ದಾರೆ ಅಂತ ದೂರು. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. 2015ರಿಂದ ಈವರೆಗೂ 53 ದೂರು ದಾಖಲಿಸಿರುವ ಸಂತ್ರಸ್ತೆಯ ತಾಯಿ ತನ್ನ ಸ್ವಂತ ಪತಿ, ರಾಜಕಾರಣಿಗಳು, ಉದ್ಯಮಿಗಳು, ರೌಡಿ ಶೀಟರ್ಗಳ ಮೇಲೆ ದೂರು ದಾಖಲು. ಮಾಜಿ ಸಿಎಂ bs yediyurappa ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಅದು ಕೂಡ ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಆರೋಪದ ಅಡಿ ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ದೂರು ದಾಖಲಾಗಿದೆ. ಬಿಎಸ್ವೈ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಇನ್ನು ಕಳೆದ ಫೆಬ್ರವರಿಯಲ್ಲಿ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಬಗ್ಗೆ ಸಂತ್ರಸ್ತೆ ಬಾಲಕಿ ಏನಿದ್ದಾಳೆ, ಆಕೆಯ ತಾಯಿ ದೂರನ್ನ ದಾಖಲಿಸಿದ್ದಾರೆ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ. ಇನ್ನು ಈ ಹಿಂದೆ ಇದೇ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿತ್ತು. ಈ ಬಗ್ಗೆ ತಮಗೆ ಸಹಾಯ ಒದಗಿಸುವಂತೆ ಕೇಳೋದಕ್ಕಾಗಿ ಅಪ್ರಾಪ್ತೆ ಬಿಎಸ್ವೈ ಬಳಿ ತೆರಳಿದ್ರು. ಸುಮಾರು 9 ನಿಮಿಷಗಳ ಕಾಲ ಮೊದಲು ಬಿಎಸ್ವೈ ಬಾಲಕಿಯ ಜೊತೆ ಮಾತನಾಡಿದ್ದಾರೆ. ಬಳಿಕ ಆಕೆಯನ್ನ ರೂಮ್ಗೆ ಕರೆದುಕೊಂಡು ಹೋಗಿ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿದೆ. ಬಾಲಕಿ ಏನಿದ್ದಾಳೆ, ಆಕೆಯ ಖಾಸಗಿ ಅಂಗಗಳನ್ನ ಮುಟ್ಟಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಆರೋಪಿಸಲಾಗಿದೆ. ಇದೆಲ್ಲ ಆದ ಬಳಿಕ ರೂಮ್ನಿಂದ ಹೊರಗೆ ಬಂದು ಬಿಎಸ್ವೈ ಕ್ಷಮೆ ಕೂಡ ಕೇಳಿದ್ದಾರೆ ಅಂತ ದೂರಿನಲ್ಲಿ ಸಂತ್ರಸ್ತೆ ಏನಿದ್ದಾಳೆ ಆಕೆಯ ತಾಯಿ ಉಲ್ಲೇಖ ಮಾಡಿದ್ದಾರೆ. ಅಲ್ಲದೆ ಈ ವಿಚಾರವನ್ನ ಯಾರಿಗೂ ಹೇಳಬಾರ್ದು ಅಂತ ನಮ್ಮನ್ನ ತಡೆದಿದ್ದಾರೆ, ಬೆದರಿಕೆ ಹಾಕಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ದೂರೇನು ಕೊಟ್ಟಿದ್ದಾಳೆ ಸಂತ್ರಸ್ತೆಯ ತಾಯಿ, ಆಕೆ ಕೇವಲ ಬಿಎಸ್ವೈ ವಿರುದ್ಧ ಮಾತ್ರ ಈ ರೀತಿ ದೂರು ಕೊಟ್ಟಿಲ್ಲ. 2015ರಿಂದ ಇಲ್ಲಿಯವರೆಗೆ ಇದೇ ಮಹಿಳೆ ಸುಮಾರು 53 ಬೇರೆ ಬೇರೆ ದೂರುಗಳನ್ನ ಇದೇ ರೀತಿ ದಾಖಲಿಸಿದ್ದಾಳೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ತನ್ನ ಪತಿ, ರಾಜಕಾರಣಿಗಳು, ಉದ್ಯಮಿಗಳು, ರೌಡಿ ಶೀಟರ್ಗಳು ಸೇರಿದಂತೆ ಒಟ್ಟು 53 ದೂರನ್ನ ದಾಖಲಿಸಿದ್ದಾಳೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.